ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಎಂ ವಿ ರವಿ ಅಂತ, ಕೃಷಿ ವಿಸ್ತರಣಾ ಮುಂದಾಳು, ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಕೊಪ್ಪಳ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಿಂದ ನಾನು ಮಾತಾಡ್ತಾ ಇದ್ದೇನೆ. ಇವತ್ತಿನ ದಿವಸ ಹವಾಮಾನ ವೈಪರೀತ್ಯದಿಂದ ಅನೇಕ ಕೃಷಿ ಚಟುವಟಿಕೆಗಳು ಬದಲಾವಣೆಯನ್ನು ಆಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ನಮ್ಮ ಒಂದು ಆ, ಸಂಶೋಧನೆಯ ಪ್ರಕಾರ ಇವತ್ತಿನ ದಿವಸ ಮಳೆಗಾಲ ಒಂದು ತಿಂಗಳಿಂದ ಒಂದೂವರೆ ತಿಂಗಳವರೆಗೂ ಕೂಡ ವಿಸ್ತಾರವಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಈ ವಾತಾವರಣಕ್ಕೆ ತಕ್ಕಂತೆ ರೈತರು ಬೆಳೆ ಪದ್ಧತಿಗಳನ್ನು ಮಾಡಬೇಕಾಗುತ್ತೆ. ನಮ್ಮ ಒಂದು ಕೊಪ್ಪಳ ಜಿಲ್ಲೆಯನ್ನು ನೋಡಿದಾಗ ನಮಗೆ ಮಳೆ ಬರ್ತಕ್ಕಂಥ ಒಂದು ಕಾಲ ಅಂತಂದರೆ ಜೂನ್ ಜುಲೈಯಲ್ಲಿ ಬರುತ್ತೆ. ಈ ಒಂದು ಜೂನ್ ಜುಲೈನಲ್ಲಿ ಭಾಳಷ್ಟು ಜನ ರೈತ ಬಾಂಧವರು ನಮ್ಮ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಹಣ್ಣುಗಳ ಒಂದು ಬೆಳೆಯನ್ನು ಬೆಳೀಲಿಕ್ಕೆ ಇಷ್ಟವನ್ನು ಪಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪಪಾಯ ಬೆಳೆಯನ್ನು ಬೆಳೀಲಿಕ್ಕೆ ಬಹಳಷ್ಟು ಜನ ರೈತರು ಮುಂದಾಗಿದ್ದಾರೆ. ಈಗಾಗಲೇ ಏಪ್ರಿಲ್ ಮೇನಲ್ಲಿ ಪ್ಲಾಂಟಿಂಗನ್ನು ಮಾಡಿದ್ದಾರೆ, ಸಸಿಗ ಸಸಿ ಅಗೆಯನ್ನು ಹಚ್ಚಿದ್ದಾರೆ. ಆ ಒಂದು ಸಸಿ ಅಗೆಯನ್ನು ಹಚ್ಚಿರ್ತಕ್ಕಂಥ ರೈತರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಆ, ಹೆಚ್ಚಿನ ಬಿಸಿಲಿನ ತಾಪಮಾನ ಇರೋದ್ರಿಂದ ದಿನನಿತ್ಯನೂ ಕೂಡ ನೀರನ್ನು ಕೊಡಬೇಕಾಗುತ್ತೆ. ಆಮೇಲೆ ಅದಕ್ಕೆ ತಕ್ಕಂತೆ ಪೋಷಕಾಂಶಗಳನ್ನು ಡ್ರಿಪ್ ಮುಖಾಂತರ ಕೊಟ್ಟರೆ ಬಹಳ ಒಳ್ಳೆಯದು ಅಂತ. ಆಮೇಲೆ ಮುಂದಿನ ದಿವಸಗಳಲ್ಲಿನೂ ಕೂಡ ಈ ಪಪ್ಪಾಯವನ್ನು ಮಾಡಬೇಕಾದ್ರೆ ಮುಖ್ಯವಾಗಿ ಡ್ರಿಪ್ ಇರಿಗೇಷನ್ ಮುಖಾಂತರ ಮಾಡೋದ್ರಿಂದ ಡಬಲ್ ಡ್ರಿಪ್ಪನ್ನು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಕೂಡ ಅನುಕೂಲ. ನಾವು ಅನೇಕ ರೈತರ ಹೊಲಗಳನ್ನು ನಾವು ಭೇಟಿ ಮಾಡಿದಾಗ ಭಾಳಷ್ಟು ಜನ ರೈತರು ಮೂರು ತಿಂಗಳು ಆದ ನಂತರ ಏರನ್ನು ಹಾಕಿರ್ತಕ್ಕಂಥದ್ದು, ಏರನ್ನು ಹಾಕಿರ್ತಕ್ಕಂಥ ಮುಂಚಿತವಾಗಿ ಹಸಿರೆಲೆ ಗೊಬ್ಬರಗಳನ್ನು ಬೆಳೆದುಬಿಟ್ಟು ಹಸಿರೆಲೆ ಗೊಬ್ಬರಗಳನ್ನು ಕಡಿದು ನಂತರ ಆ ಒಂದು ಗಿಡದ ಎಡಭಾಗ ಮತ್ತು ಬಲಭಾಗದಲ್ಲಿ ಹಾಕಿ ನಂತರ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿಬಿಟ್ಟು ಅದನ್ನು ಮುಚ್ಚುತ್ತಿರುವುದರಿಂದ ಬಹಳ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗಿ ಗಿಡಗಳ ಆರೋಗ್ಯವೂ ಕೂಡ ಜಾಸ್ತಿ ಆಗ್ತಾ ಇದೆ. ನೀರಿನ ನಿರ್ವಹಣೆಗೆ ಬಂದಾಗ ಬೇಸಿಗೆ ಕಾಲ, ಬೇಸಿಗೆ ಬಿಸಿಲು ಹೆಚ್ಚಿರೋದ್ರಿಂದ ಆದಷ್ಟು ಎರಡರಿಂದ ಎರಡೂವರೆ ತಾಸುವರೆಗೂ ಕೂಡ ನೀರನ್ನು ಕೊಡಬೇಕಾಗುತ್ತೆ. ಆದಷ್ಟು ರೈತ ಬಾಂಧವರು ಬೆಳಗ್ಗೆ ಮತ್ತು ಸಾಯಂಕಾಲ ನೀರಾವರಿಯನ್ನು ಮಾಡಬೇಕು. ಯಾಕಂತಂದರೆ ಬಿಸಿಲಿನ ತಾಪ ಹೆಚ್ಚಾಗಿರೋದ್ರಿಂದ ಮಧ್ಯ ಮಧ್ಯಾಹ್ನದಲ್ಲಿ ನಾವು ನೀರಾವರಿಯನ್ನು ಮಾಡೋದ್ರಿಂದ ಹೆಚ್ಚಿನ ಬಿಸಿ ಇರೋದ್ರಿಂದ ಸಸ್ಯಗಳಿಗೆ ತೊಂದರೆ ಉಂಟಾಗ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಅದಕ್ಕೋಸ್ಕರ ರೈತ ಬಾಂಧವರು ಬೆಳಗ್ಗೆ ಮತ್ತು ಮಧ್ಯಾಹ್ನ ನೀರಾವರಿಯನ್ನು ಮಾಡಿಬಿಟ್ಟು ಬೆಳೆಗಳಿಗೆ ತಕ್ಕಂತೆ ನಾವು ಪೋಷಕಾಂಶಗಳನ್ನು ಡ್ರಿಪ್ ಇರಿಗೇಷನ್ ಮುಖಾಂತರ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಬಹಳಷ್ಟು ಜನ ರೈತರು ಸಗಣಿ ಗೊಬ್ಬರವನ್ನು ಹಾಕ್ತಾ ಇಲ್ಲ. ಈ ಸಗಣಿ ಗೊಬ್ಬರವನ್ನು ಹಾಕ್ತಾ ಇದ್ದರೆ ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶಗಳು ಏರುಪೇರಾಗಿ ಬೆಳೆಗಳ ಒಂದು ಬೆಳವಣಿಗೆಯಲ್ಲಿ ಮತ್ತು ಇಳುವರಿಯಲ್ಲಿ ಮತ್ತು ಕಾಯಿ ಕಟ್ಟುವಲ್ಲಿ ಮುಂದಿನ ದಿವಸಗಳಲ್ಲಿ ವ್ಯತ್ಯಾಸ ಆಗೋದ್ರಿಂದ ಬಹಳಷ್ಟು ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ಅದಕ್ಕೋಸ್ಕರ ರೈತ ಬಾಂಧವರು ಒಂದು ಗಿಡಕ್ಕೆ ಮೂವತ್ತರಿಂದ ನಲವತ್ತು ಕೆ ಜಿಯಷ್ಟು ತಿಪ್ಪೆ ಗೊಬ್ಬರವನ್ನು ಹಾಕಿಬಿಟ್ಟು ನಂತರ ಟ್ವೆಲ್ವ್ ಸಿಕ್ಸ್ಟಿ ಒನ್ ಇರ್ಬೋದು ಅಥವಾ ಸೆವೆಂಟೀನ್ ಆಲ್ ಇರ್ಬೋದು ಅಥವಾ ನೈನ್ಟೀನ್ ಆಲ್ ಇರ್ಬೋದು ಅಥವಾ ಒಂದು ಸೂಕ್ಷ್ಮ ಪೋಷಕಾಂಶಗಳ ಒಂದು ಮಿಶ್ರಣವನ್ನು ನಾವು ಕೊಡೋದ್ರಿಂದ ಖಂಡಿತವಾಗಲೂ ಕೂಡ ಒಂದು ಪಪಾಯವನ್ನು ಅಚ್ಚುಕಟ್ಟಾಗಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಪಪಾಯ ಬೆಳೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಬೆಳೀತಕ್ಕಂಥ ಬೆಳೆಯಾಗಿದೆ. ಕಾಲ ಕಾಲಕ್ಕೆ ತಕ್ಕಂತೆ ನೀರಾವರಿ ಮಾಡ್ತಕ್ಕಂಥದ್ದು, ಪೋಷಕಾಂಶಗಳ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು, ಮತ್ತು ರೋಗ ರುಜಿನಗಳಿಗೆ ನಾವು ಕ್ರಮವನ್ನು ತೆಗೆದುಕೊಂಡಿದ್ದೇ ಆದರೆ ಖಂಡಿತವಾಗಲೂ ಕೂಡ ಹೆಚ್ಚಿನ ಒಂದು ಅನುಕೂಲ ಆಗುತ್ತೆ. ಇನ್ನೊಂದು ರೈತರು ಮಾಡ್ತಕ್ಕಂಥ ತಪ್ಪೇನಂತಂದರೆ, ಈ ಡ್ರಿಪ್ ಲೈನ್ ಏನಿರುತ್ತಲ್ಲ, ಆದಷ್ಟು ಗಿಡದಿಂದ ಒಂದು ಅಡಿ ಅಂತರದಲ್ಲಿ ಇರಬೇಕಾಗುತ್ತೆ. ಬಹಳಷ್ಟು ಜನ ರೈತ ಬಾಂಧವರು ಗಿಡದ ಬಡ್ಡೆಗೆನೆ ಆ ನೀರಿನ ಒಂದು ಸ್ಪ್ರಿಂಕ್ಲರ್ ಇರಿಗೇಷನ್ ಪೈಪನ್ನು ಹಾಕೋದ್ರಿಂದ ಬಡ್ಡೆ ಕೊಳೆಯುವ ರೋಗ ಬರ್ತಕ್ಕಂಥದ್ದು ಇರುತ್ತೆ. ಅದಕ್ಕೋಸ್ಕರ ರೈತ ಬಾಂಧವರು ಗಿಡದ ಒಂದು ಅಡಿ ಅಂತರದಲ್ಲಿ ನಾವು ಡ್ರಿಪ್ ಲೈನನ್ನು ಹಾಕಿದರೆ ಯಾವುದೇ ತರಹದ ಕೊಳೆ ರೋಗ ಬರೋದಿಲ್ಲ. ಇದನ್ನು ರೈತರು ತಮ್ಮ ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿವಸಗಳಲ್ಲಿ ಕಾಳಜಿಯನ್ನು ವಹಿಸಬೇಕು ಅಂತಕ್ಕಂಥ ಮಾಹಿತಿಯನ್ನು ನಾನು ಈ ಯೂಟ್ಯೂಬ್ ಮುಖಾಂತರ ನಾನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ.
ಸರ್, ಹಸಿರೆಲೆ ಗೊಬ್ಬರ.
ಹಸಿರೆಲೆ ಗೊಬ್ಬರ ಅಂತಂದರೆ ಸಾಮಾನ್ಯವಾಗಿ ನೀವು ಡಯಾಂಚ ಇರ್ಬೋದು ಅಥವಾ ಗ್ಲೈರಿಸಿಡಿಯಾ ಗೊಬ್ಬರದ ಗಿಡ ಅಂತ ಇರ್ಬೋದು. ಅದೇ ರೀತಿ ಡಯಾಂಚ, ಗ್ಲೈರಿಸಿಡಿಯಾ ಮತ್ತು ಹೊಂಗೆ ಇರ್ಬೋದು. ಬೇರೆ ಕಡೆಯಿಂದ ತೆಗೆದುಕೊಂಡು ಹಸಿರೆಲೆ ಗೊಬ್ಬರವನ್ನು ಹಾಕ್ಬೋದು. ಅಥವಾ ನಿಮಗೆ ಹುರುಳಿ, ಉದ್ದು, ಇಂತಹ ಗಿಡಗಳ ಹೆಸರು ಇಂಥವುಗಳನ್ನು ನಾವು ಎರಡು ಸಾಲುಗಳ ಮಧ್ಯಭಾಗದಲ್ಲಿ ಹಾಕ್ಬಿಟ್ಟು ಹೂವು ಬರೋದಕ್ಕಿಂತ ಮುಂಚಿತವಾಗಿ, ಅಂದರೆ ಮೂವತ್ತೈದರಿಂದ ನಲವತ್ತು ಅಥವಾ ನಲವತ್ತರಿಂದ ನಲವತ್ತೈದು ದಿವಸಗಳ ಒಳಗೆ ಒಂದು ರೋಟೋವೇಟರನ್ನು ಉಪಯೋಗವನ್ನು ಮಾಡಿಕೊಂಡು ಅದನ್ನು ಮಣ್ಣಿನೊಳಗೆ ಸೇರಿಸೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಇವು ಸುಮಾರು ಮೂರು ತಿಂಗಳು ಒಂದು ವಯಸ್ಸಿದ್ದಾಗ, ಅಂದರೆ ಪಪಾಯ ಗಿಡಗಳು ಮೂರು ತಿಂಗಳು ವಯಸ್ಸಿದ್ದಾಗ ಅಂತಹ ಸಂದರ್ಭದಲ್ಲಿ ನಲವತ್ತರಿಂದ ನಲವತ್ತೈದು ದಿವಸ ಹಸಿರೆಲೆ ಗೊಬ್ಬರವನ್ನು ಬೆಳೆದ್ಬಿಟ್ಟು ಭೂಮಿಗೆ ಮೊಗಚು ಹೊಡೆಯೋದು, ಅಂದರೆ ಮೊಗ್ಗೊಡೆಯೋದಂತ ಏನು ಹೇಳ್ತಿರಲ್ಲ, ಆ ಥರ ಮಾಡೋದ್ರಿಂದ ಮಣ್ಣಿನ ತೇವಾಂಶ ಹಿಡಿದುಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ, ಮಣ್ಣಿನ ರಚನೆ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತು ನೀರನ್ನು ಹೆಚ್ಚು ಹೆಚ್ಚಾಗಿ ಹಿಡಿದುಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನೊಂದೇನಪ್ಪ ಅಂತಂತಂದರೆ ಕಳೆ ಮತ್ತು ಕಳೆನಾಶಕವನ್ನು ಕಳೆಗಳನ್ನು ಬರ್ತಕ್ಕಂಥದ್ದು ಕಡಿಮೆ ಮಾಡೋದು ಮತ್ತು ನೀರನ್ನು ಆವಿ ಆಗದಂತೆ ನೋಡಿ ಕೊಡಬೇಕಪ್ಪ ಅಂತಂದರೆ ಹೊದಿಕೆಯನ್ನು ಹಾಕಬೇಕಾಗುತ್ತೆ. ಭಾಳಷ್ಟು ಜನ ರೈತ ಬಾಂಧವರು ಈ ಭಾಗದಲ್ಲಿ ಪಪ್ಪಾಯಗೆ ಹೊದಿಕೆಯನ್ನು ಹಾಕೋದಿಲ್ಲ. ಆದಷ್ಟು ರೈತ ಬಾಂಧವರು ಆ ಹೊದಿಕೆಯನ್ನು ಹಾಕೋದ್ರಿಂದ, ಅಂದರೆ ಈ ಒಂದು ಏನು ಪಾಲಿಥೀನ್ ಶೀಟ್ ಅಂತ ಹೇಳ್ತೀವಲ್ಲ, ಈ ಮೆಣಸಿನಕಾಯಿಗೆ ಮತ್ತೊಂದು ತರಕಾರಿ ಬೆಳೆಗಳಿಗೆ ಹಾಕ್ತಕ್ಕಂಥ ಪಾಲಿಥೀನ್ ಶೀಟನ್ನು ನಾವು ಮಣ್ಣನ್ನು ಏರಿಸ್ಬಿಟ್ಟು ನಂತರ ಪಾಲಿಥೀನ್ ಶೀಟನ್ನು ಹಾಕೋದ್ರಿಂದ ಮಣ್ಣಿನ ತೇವಾಂಶವನ್ನು ಕಾಪಾಡುವುದರ ಜೊತೆಗೆ ಕಳೆಗಳು ಹೆಚ್ಚಾಗಿ ಬರೋದಿಲ್ಲ. ಹಾಗಾಗಿ ರೈತ ಬಾಂಧವರು ಇದನ್ನು ಮಾಡೋದ್ರಿಂದ ಮುಂದಿನ ದಿವಸಗಳಲ್ಲಿ ಬರ್ತಕ್ಕಂಥ ಏನು ಕಾಯಿಗಳಿದಾವಲ್ಲ ಬಹಳ ಯೂನಿಫಾರ್ಮ್ ಆಗಿ ಬರ್ತವೆ, ಮತ್ತು ಶೈನಿಂಗ್ ಇರ್ತವೆ, ಮತ್ತು ಒಂದೇ ತರಹದ ಒಂದೇ ತರಹದ ಒಂದು ಆಕಾರವನ್ನು ಬರೋದ್ರಿಂದ ಮಾರ್ಕೆಟ್ನಲ್ಲಿಯೂ ಕೂಡ ಹೆಚ್ಚಿನ ಒಂದು ಬೆಳೆ ಬರಲಿಕ್ಕೆ ಸಾಧ್ಯತೆ ಇದೆ. ಇಂತಹ ಒಂದು ಟೆಕ್ನಾಲಜಿಗಳನ್ನು, ತಾಂತ್ರಿಕತೆಗಳನ್ನು ನಮ್ಮ ರೈತ ಬಾಂಧವರು ಅಳವಡಿಸಿಕೊಂಡು ವೈಜ್ಞಾನಿಕವಾಗಿ ಮುಂದುವರೆದಿದ್ದೆ ಆದರೆ ಖಂಡಿತವಾಗಲೂ ಕೂಡ ಹೆಚ್ಚಿನ ಇಳುವರಿಯನ್ನು ಪಡೆಯಲಿಕ್ಕೆ ಸಾಧ್ಯ, ಹೆಚ್ಚಿನ ಒಂದು ಲಾಭವನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ. ಈ ಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ದಾಳಿಂಬೆಯನ್ನು ತೆಗೆದುಬಿಟ್ಟು ಬಹಳಷ್ಟು ಜನ ರೈತ ಬಾಂಧವರು ಪಪಾಯವನ್ನು ಹಾಕ್ತಾ ಇದ್ದಾರೆ. ಪಪಾಯ ದಾಳಿಂಬೆಗೆ ಬರತಕ್ಕಂಥ ಬ್ಲೈಟನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟಕರ ಆಗ್ತಾ ಇರೋದ್ರಿಂದ ರೈತರಿಗೆ ಪಪಾಯವಾಗಿ ಬದಲಾವಣೆಯನ್ನು ಮಾಡ್ತಾ ಇದ್ದಾರೆ. ಪಪಾಯವನ್ನು ಮಾಡುವಾಗ ಆದಷ್ಟು ಸೂಡೋಮೋನಸ್ಸು, ಟ್ರೈಕೋಡರ್ಮಾ ಇಂತಹ ಜೈವಿಕ ಗೊಬ್ಬರಗಳನ್ನು ಸಗಣಿ ಗೊಬ್ಬರದ ಜೊತೆಗೆ ಮಿಶ್ರಣವನ್ನು ಮಾಡಿಬಿಟ್ಟು ನಂತರ ನಾಟಿಯನ್ನು ಮಾಡಿದ್ದೇ ಆದರೆ ಮುಂದೆ ಸೊರಗು ರೋಗ ಬರ್ತಕ್ಕಂಥದ್ದು, ಕೀಟ ರೋಗಗಳು ಬರ್ತಕ್ಕಂಥದ್ದನ್ನ ನಾವು ತಪ್ಪಿಸಲಿಕ್ಕೆ ಸಾಧ್ಯತೆ ಇದೆ. ಇದರಿಂದ ಹೆಚ್ಚಿನ ಒಂದು ಖರ್ಚು ಉಳಿತಾಯ ಆಗುತ್ತೆ, ರೈತರಿಗೆ ಹೆಚ್ಚಿನ ಒಂದು ಲಾಭ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ನಾನು ಕೊಪ್ಪಳ ಜಿಲ್ಲೆಯ ರೈತ ಬಾಂಧವರಿಗೆ ತಿಳಿಸಲು ಇಚ್ಛೆಪಡುತ್ತೇನೆ.